ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಕಚೇರಿಗೆ ಬರುವ ಸಾರ್ವಜನಿಕರೊಂದಿಗೆ ಪ್ರಶಂಸೆಯ ಶ್ರದ್ಧಾಭಕ್ತಿಯಿಂದ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿ ಉತ್ತಮ ಸೇವೆ ನೀಡಿದ್ದಾರೆ ಎಂದು ಬರಗೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವರಾಮಯ್ಯ ಹೇಳಿದರು. ಶಿರಾ ತಾಲೂಕು ಬರಗೂರಿನ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಬುಧವಾರ ಆಯೋಜಿಸಿದ್ದ ಬಿಲ್ ಕಲೆಕ್ಟರ್ ಆಗಿ ಸೇವೆ ಸಲ್ಲಿಸಿ ಕಾರ್ಯದರ್ಶಿಯಾಗಿ ಮುಂಬಡ್ತಿ ಪಡೆದ ಲಕ್ಷ್ಮಣ್ ರವರಿಗೆ ಸನ್ಮಾನಿಸಿ ಮಾತನಾಡಿದರು. ಕಚೇರಿಗೆ ಬರುವ ಸಾರ್ವಜನಿಕರೊಂದಿಗೆ ಉತ್ತಮವಾದ ಬಾಂಧವ್ಯ ಹೊಂದಿರುವ ಮೂಲಕ ಹಳೆ ದಾಖಲಾತಿಗಳಿಗೆ ಅರ್ಜಿ ನೀಡಿದರೆ ಸ್ಪಂದನ ನೀಡಿ ದಾಖಲಾತಿ ನೀಡುವ ಕೆಲಸ ಕಾರ್ಯನಿರ್ವಹಿಸುತ್ತಿದ್ದರು ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಬರಗೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ರಂಗಾಪುರ ಮಂಜುನಾಥ್, ಸದಸ್ಯ ಬೀರನಹಳ್ಳಿ ಲಕ್ಷ್ಮಣ್, ಜಯರಾಮಯ್ಯ, ಕಂಬಿ ಮಂಜುನಾಥ್, ರಾಘವೇಂದ್ರ, ದೇವರಾಜರಸ್, ರಾಜು, ಸಿದ್ದಯ್ಯ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀ ನರಸಮ್ಮ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಫಕ್ರುದ್ದೀನ್ ಸಾಬ್, ಕಂಪ್ಯೂಟರ್ ಆಪರೇಟರ್ ಪುಟ್ಟರಾಜ್, ರಘು ಮತ್ತು ವಾಟರ್ ಮ್ಯಾನ್ಗಳು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು. Online T V desk bureau Salman.
ಬೀಳ್ಕೊಡುಗೆ ಸಮಾರಂಭನ ಚಿಕ್ಕದಾಗಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಹಾಜರಿರುವ ಎಲ್ಲ ನನ್ನ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಉಪಾಧ್ಯಕ್ಷರು ಹಾಗೂ ಮಾಜಿ ಅಧ್ಯಕ್ಷರುಗಳು, ಸುಮಾರು ನಮ್ಮ ಮೊದಲದಾಗಿ.
ಸುಮಾರು ವರ್ಷಗಳಿಂದ ನಮ್ಮ ಬಾಡಿ ಸದಸ್ಯರು, ನಮ್ಮ ಸಿಬ್ಬಂದಿಗಳನ್ನು ಜೋಡಿ ಎತ್ತು ಇದ್ದಂಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತಿದ್ದು. ಒಂದು ಜೋಡಿ ಎತ್ತುಗಳನ್ನ ಕೊಟ್ಟಿಗೆನಲ್ಲಿ ಕಟ್ಟಾಕಿದ್ರೆ ಅವು ಹೆಂಗಿದ್ರು ಯಾವಾಗಿದ್ರು ಬಡ್ದು ಆಡ್ತಾ ಇಡೋರು, ಆದ್ರೂ ಬೆಳಿಗ್ಗೆ ಚೆನ್ನಾಗಿರೋವು. ಆ ಥರ ನಾವು ಎಲ್ಲ ಹೊಂದ್ಕೊಂಡು ಅವರು ಸಣ್ಣ ಪುಟ್ಟ ಸಾಕಷ್ಟು ಲೋಪದೋಷಗಳು ಬಂದವೆ. ಅವರು ನಮ್ಮಲ್ಲೋ ನಮ್ಮಲ್ಲಿ ಇವು ಅವರಿಂದ ಇವರು, ಇವರಿಂದ ಅವರು, ಇಲ್ಲ ಸಾರ್ವಜನಿಕರಿಂದಲೋ ನಮ್ಮ ಸಿಬ್ಬಂದಿಯಿಂದಲೋ ನಮ್ಮ ಸದಸ್ಯರಿಂದಲೋ ಏನೋ ಒಂದು ಟೈಮ್ಗೆ ನಾನು ಕೆಲಸ ಮಾಡಿರಲ್ಲ, ಅವಾಗ ಅವರು ಬೇಜಾರಾಗಿರ್ತಾರೆ. ಅವ್ರ ಕೆಲಸ ನಾನು ಮಾಡ್ಕೊಟ್ರಲ್ಲ, ಅವ್ರು ನನ್ನ ಟೈಮ್ಗೆ ಅವ್ರು ಮಾಡಿರಲ್ಲ ಅನ್ನೋದಕ್ಕೆ ನಾವು ಬೇಜಾರಾಗಿರ್ತೀವಿ. ಆ ಥರ ಗೊಂದಲ ಇರ್ತಕ್ಕಂಥ ಸಮಯದಲ್ಲೂ ನಾವು ಕೆಲಸ ಮಾಡ್ಕೊಂಡು ಅದೇ ಥರ ಹೊಂದ್ಕೊಂಡು ಹೋಗಿದ್ದೀವಿ. ಇವತ್ತು ನಮಗೆ ಮನಸ್ಸಿಗೆ ಒಂದು ನೋವಾಗ ವಿಚಾರ ಅಂದರೆ ನಾವು ಜೋಡಿ ಎತ್ತು ಆಗಲಿ ಬೇರೆ ಕಡೆ ಹೋಗ್ತಾ ಇದ್ದೀವಿ ಎಂಬುದೊಂದು ಮನಸ್ಸಲ್ಲಿ ಇಷ್ಟು ಬಿಟ್ಟರೆ ನಮಗೆ ಎಲ್ಲ ರೀತಿಯಲ್ಲೂ ನಮ್ಮ ಸಿಬ್ಬಂದಿಗಳಾಗಿರ್ಬೋದು, ನಮ್ಮ ಸದಸ್ಯರಾಗಿರ್ಬೋದು, ನಮ್ಮ ಅಧಿಕಾರಿಗಳಾಗಿರ್ಬೋದು ಎಲ್ಲಾನು ಒಳ್ಳೆ ಸಹಕಾರ ಕೊಡೋದ್ರಿಂದ ನಾವು ಇಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿ ಈ ಥರ ಒಂದು ಇದನ್ನು ಉಳಿಸ್ಕೊಂಡು ಹೋಗೋಕ್ಕೆ ನಮಗೆ ಅವಕಾಶ ಆಯಿತು. ಯಾವುದೇ ಒಂದು ಕೆಲಸ ಕಾರ್ಯ ಮಾಡಬೇಕು ಅಂದರೆ ಅದರಲ್ಲೂ ಹೆಚ್ಚಿನ ಇಷ್ಟು ವರ್ಷಗಳ ಕಾಲ ಕೆಲಸಗಳನ್ನ ಮಾಡ್ಕೊಂಡು ಹೋಗಿ ಒಂದು ಇವತ್ತು ಇವ್ರನ್ನೆಲ್ಲ ಆಗಲಿ ನಾನು ಬೇರೆ ಕಡೆ ಹೋಗ್ತಾ ಇದ್ದೀನಿ ಅಂತ ತಮ್ಮ ನೋವನ್ನು ಹೇಳ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮ್ಗೆಲ್ಲ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ವಂದಿಸ್ತಾ ನನ್ನ
ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಈ ಗ್ರಾಮ ಪಂಚಾಯಿತಿಯ ವಾಟರ್ ಮ್ಯಾನ್ ಆಗಿ ಮತ್ತೆ ಮುಂಬಡ್ತಿ ಪಡೆದು ಹದಿನೇಳು ಹದಿನೆಂಟು ವರ್ಷಗಳ ಕಾಲ ಬಿಲ್ ಕಲೆಕ್ಟರ್ ಆಗಿ ಬಿಲ್ ಕಲೆಕ್ಟರ್ ಹುದ್ದೆಯನ್ನ ನಿರ್ವಹಿಸಿದಂತ ನಮ್ಮ ಲಕ್ಷ್ಮಣಪ್ಪನವರು ಈ ದಿನ ಅವರ ಶ್ರಮ ಮತ್ತು ಶ್ರದ್ಧೆ ಮತ್ತು ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಿರ್ತಕ್ಕಂಥಕ್ಕೆ ಇಲಾಖೆ ಅವರಿಗೆ ಸೆಕ್ರೆಟರಿ ಹುದ್ದೆಯನ್ನ ಮುಂಬಡ್ತಿ ಹುದ್ದೆಯಾಗಿ ಕೊಟ್ಟಿದೆ. ಅವ್ರಿಗೆ ಹೊಸಳ್ಳಿ ಗ್ರಾಮ ಪಂಚಾಯತಿಗೆ, ಇದೇ ತಾಲೂಕಿಗೆ, ಅದು ನಮ್ಮ ಗ್ರಾಮ ಪಂಚಾಯತಿಯ ಸಮೀಪ ಇರ್ತಕ್ಕಂಥ ಹೊಸಳ್ಳಿ ಗ್ರಾಮ ಪಂಚಾಯತಿಗೆ ಬಡ್ತಿ ಹೊಂದಿದ್ದಾರೆ. ಅವರಿಗೆ ನಾವು ಗ್ರಾಮ ಪಂಚಾಯತಿ ಪರವಾಗಿ ಹಾಗೂ ನಾನು ವೈಯಕ್ತಿಕ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತೇನೆ. ಯಾವುದೇ ರೀತಿ ಕೆಲಸ ಕಾರ್ಯದಲ್ಲಿ ಬೇಜಾರು ಮಾಡ್ಕೊಳ್ಳದಲ್ಲೇ ಹಾಸ್ಯವಾಗಿ ಕೆಲವು ಮಾತುಗಳನ್ನ ಸಾರ್ವಜನಿಕರಿಗೂ ಹೇಳೋರು, ನಮಗೂ ಹೇಳೋರು, ಹಾಸ್ಯವಾಗಿ ಕೆಲಸ ಮಾಡಿಕೊಂಡು ಈ ಈ ಒಂದು ಹುದ್ದೆನ ನಿಭಾಯಿಸಿದ್ದಾರೆ. ಹಾಗಾಗಿ ದೇವರು ಅವ್ರಿಗೆ ಅವ್ರ ಶ್ರಮಕ್ಕೆ ಒಂದು ಹುದ್ದೆನ ನೀಡಿದ್ದಾರೆ. ಮತ್ತು ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿಲಿ ಈಗ ನಮ್ಮ ಹೊಸ ಯುವ ಸಾಹೇಬರು ಬಂದಂತದ್ದ ಸಂದರ್ಭದಲ್ಲಿ ಅವ್ರಿಗೆ ಗುರಿ ಕೊಟ್ಟಿದ್ರು, ಸುಮಾರು ಒಂದು ತಿಂಗಳಿಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ವಸೂಲಿ ಮಾಡಬೇಕು ನೀವು ಕಡ್ಡಾಯವಾಗಿ ಅಂತ ನಲವತ್ತೆರಡು ಗ್ರಾಮ ಪಂಚಾಯತಿಗೂ ಒಂದು ನಿಗದಿ ಮಾಡಿದ್ರು. ಆ ನಿಗದಿಯಂತೆ ನಮ್ಮ ಗ್ರಾಮ ಪಂಚಾಯತಿಯ ಬಿಲ್ ಕಲೆಕ್ಟರ್ ಯಶಸ್ವಿಯಾಗಿ ಪ್ರತಿ ತಿಂಗಳು ಮೂವತ್ತು ಸಾವಿರ ಹೆಚ್ಚಾಗಿ, ಅಂದ್ರೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ, ಮೂವತ್ತೈದು ಸಾವಿರ, ನಲ್ವತ್ತು ಸಾವಿರ ಈ ರೀತಿ ವಸೂಲಿ ಮಾಡಿ ಅಲ್ಲೂ ಕೂಡ ತಾಲೂಕ್ ಲೆವೆಲ್ ಅಲ್ಲೂ ಕೂಡ ಇವರು ಪ್ರಶಂಸೆಯನ್ನ ತಾಂಡು ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ಇವರಿಗೆ ಸನ್ಮಾನ ಮಾಡಿದ್ದಾರೆ. ಅತಿ ಹೆಚ್ಚು ವಸೂಲಾತಿ ಮಾಡಿದ್ದಾರೆ ಅನ್ನೋ ವಿಚಾರಕ್ಕೆ ಲಕ್ಷ್ಮಣಪ್ಪರಿಗೆ ಆ ಪ್ರಮುಖ ಬಡ್ತಿ ಸಿಗೋದಕ್ಕಿಂತ ಮುಂಚೆನೂ ಕೂಡ ಅವರು ಪ್ರಶಂಸೆ ಕೊಟ್ಟು ಪ್ರಶಸ್ತಿಯನ್ನ ನೀಡಿದ್ದಾರೆ. ಅವರು ಇದೇ ರೀತಿ ಮುಂದೆ ಕಾರ್ಯದರ್ಶಿಯ ಹುದ್ದೆಯಲ್ಲೂ ಕೂಡ ನಮ್ಮ ಬರಗೂರು ಗ್ರಾಮ ಪಂಚಾಯತಿಯಲ್ಲಿ ಹೇಗೆ ಕಾರ್ಯನಿರ್ವಹಿಸಿದ್ದಾರೆ ಅದೇ ರೀತಿ ಹೊಸಳ್ಳಿ ಕಾರ್ಯ ಕಾರ್ಯ ಎಲ್ಲ ಪ್ರಕಾರ್ಯಗಳಲ್ಲೂ ಕೂಡ ಕಾರ್ಯನಿರ್ವಹಿಸ್ತಾರೆ. ಅವರು ಜನರಿಗೆ ಸ್ಪಂದಿಸಿ ಕೆಲಸ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ. ಅದೇ ರೀತಿ ಅವರಿಗೆ ಇನ್ನು ಮುಂದೆ ಕೂಡ ಇದು ಬಡ್ತಿ ಸಿಕ್ಕಿದೆ. ಈಗ ಅವ್ರಿಗೆ ಇನ್ನೇನು ನಿವೃತ್ತಿ ಅಂಚಿನಲ್ಲೂ ಕೂಡ ಇದ್ದಾರೆ, ಒಂದ್ ಮೂರ್ನಾಲ್ಕು ವರ್ಷ ಇರಬೇಕು. ಆ ಮೂರ್ನಾಲ್ಕು ವರ್ಷದಲ್ಲಿ ಇನ್ನೂ ಕೂಡ ಅವರು ನಾವು ಸರ್ಕಾರಿ ಸೇವೆ ಮಾಡಬೇಕು ಅನ್ನೋ ಹುಮ್ಮಸ್ಸಲ್ಲಿ ಇದ್ದಾರೆ. ಹಾಗಾಗಿ ಅವ್ರಿಗೆ ಇನ್ನೂ ಕೂಡ ದೇವರು ಶಕ್ತಿ ಕೊಡ್ಲಿ, ಸಾರ್ವಜನಿಕರಿಗೆ ಸ್ಪಂದಿಸಿ ಉತ್ತಮ ಕೆಲಸ ಮಾಡ್ಲಿ ಅಂತ ಹೇಳ್ತಾ ನಾನು ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲ ಸದಸ್ಯರಿಗೂ ಕೂಡ ಒಂದು ಮಾತನ್ನು ಮುಗಿಸ್ತೀನಿ.